ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಈ ಹೆಣಗಳನ್ನು ಹೂತಿಟ್ಟಂತ ಕೇಸ್ ಇದೆಯಲ್ಲ, ದಿನದಿಂದ ದಿನಕ್ಕೆ ಕ್ಲಿಷ್ಟವಾಗ್ತಾನೆ ಇದೆ. ಈ ಪ್ರಕರಣ ಬಗೆದಷ್ಟು ಅಗೆದಷ್ಟು ಇನ್ನಷ್ಟು ದೊಡ್ಡವಾಗ್ತಾನೆ ಇದೆ. ಒಂದು ವರ್ಗ ಇಡೀ ಧರ್ಮಸ್ಥಳ ಕ್ಷೇತ್ರವನ್ನ ಅಥವಾ ದೇವಸ್ಥಾನವನ್ನ, ಇಲ್ಲಿನ ಆಡಳಿತ ಮಂಡಳಿಯನ್ನ ಟಾರ್ಗೆಟ್ ಮಾಡ್ತಿದೆ ಅನ್ನುವಂಥ ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಇನ್ನೊಂದು ವರ್ಗ ಇಲ್ಲಿ ಯಾವ ವಿಚಾರವೂ ಕೂಡ ಟಾರ್ಗೆಟ್ ಅಲ್ಲ, ಇಲ್ಲಿ ಟಾರ್ಗೆಟ್ ಇಷ್ಟೇ, ಈ ಹೆಣವನ್ನ ಹೂತೋರು ಯಾರು, ಆ ಹೆಣವನ್ನ ಹೂತಂತಹ ಕಾರಣ ಏನು, ಜೊತೆಗೆ ಈ ಅನಾಮಿಕ ಬಂದು ಹೇಳಿರುವಂತಹ ಆರೋಪ ನಿಜಾನ ಸುಳ್ಳ ಏನು ಗೊತ್ತಾಗಬೇಕು ಎನ್ನುವಂತಹ ಒಂದು ಪ್ರಬಲವಾದಂತಹ ವಾದವನ್ನು ಇಟ್ಕೊಂಡು ಇಲ್ಲಿ ವಾದ ಪ್ರತಿವಾದಗಳು ನಡೀತಾ ಇದ್ರೆ, ಇನ್ನೊಂದು ಕಡೆ ಸರ್ಕಾರದ ಪ್ರಮುಖ ಹುದ್ದೆಯಲ್ಲಿರುವಂತಹ DCM DK Shivakumar ಆಡಿರುವಂಥ ಮಾತು, ಹಾಗೆಯೇ ವಿಧಾನಸಭೆಯಲ್ಲಿ ಚರ್ಚೆಯಾದಂಥ ವಿಚಾರಗಳು, ಹಾಗೆಯೇ ಮತ್ತೆ ಮತ್ತೆ ಬರ್ತಿರುವಂಥ ಆರೋಪಗಳು, ಇವೆಲ್ಲವೂ ಕೂಡ ಇನ್ನಷ್ಟು ಮತ್ತಷ್ಟು ಗೊಂದಲಮಯವಾಗ್ತಿದೆ. ಹಾಗಾದ್ರೆ ಧರ್ಮಸ್ಥಳದ ವಿಚಾರದಲ್ಲಿ, ಧರ್ಮಸ್ಥಳದ ಈ ಹೆಣಗಳನ್ನು ಹೂತಂತ ವಿಚಾರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗ್ತಿದೆ, ಇದು ಎಲ್ಲಿಗೆ ಹೋಗಿ ತಲುಪಬಹುದು, ಜೊತೆಗೆ ಇಲ್ಲಿ ಮಾಸ್ಕ್ ಮ್ಯಾನ್ ಸುಳ್ಳು ಹೇಳ್ತಿದ್ದಾನೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಆರೋಪವನ್ನು ಹೊರಿಸ್ತಿರೋದು ಯಾಕೆ, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧರ್ಮಸ್ಥಳದಲ್ಲಿ ಈಗಾಗಲೇ ಸುಮಾರು ಒಂದು 17 ಸ್ಥಳಗಳನ್ನು ಗುರುತಿಸಿ ಅಲ್ಲಿ ಉತ್ಖನನ ಕಾರ್ಯ ಮಾಡಲಾಗಿದೆ. ಅಂದರೆ ಅಲ್ಲಿ ಹೆಣಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿ ಈತ ಮಾಸ್ಕ್ ಮ್ಯಾನ್ ಹೇಳಿದ ನೋಡಿ, ಆತನ ಹೇಳಿಕೆಯ ಪ್ರಕಾರ ಅಲ್ಲಿ ಹೋಗಿ ಅಗೆಯುವಂಥ ಕಾರ್ಯವನ್ನು ಮಾಡಲಾಗಿದೆ. ಆದರೆ ಎಷ್ಟೇ ಆಗಿದ್ರೂ ಕೂಡ ಎರಡೇ ಎರಡು ಸ್ಥಳಗಳಲ್ಲಿ ಮಾತ್ರ ಅವಶೇಷಗಳು ಪತ್ತೆಯಾಗಿರುವಂಥದ್ದು. ಹೀಗಾಗಿ ಈಗ ಮಾಸ್ಕ್ ಮ್ಯಾನ್ ಬಗ್ಗೆ ಎಲ್ರಿಗೂ ಕೂಡ ಒಂದು ಅನುಮಾನ ಮೂಡಿದೆ. ಇದೇ ಕಾರಣಕ್ಕೆ ಸದನದಲ್ಲೂ ಕೂಡ ಬಿಸಿ ಬಿಸಿ ಚರ್ಚೆ, ಧರ್ಮಸ್ಥಳದ ವಿಚಾರದ ಬಗ್ಗೆ ಬಿಸಿ ಬಿಸಿ ಚರ್ಚೆ. ಸುನೀಲ್ ಕುಮಾರ್ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಸುರೇಶ್ ಕುಮಾರ್ ಇರ್ಬೋದು, ಹಾಗೇನೆ ಇನ್ನಿತರ ಶಾಸಕರು ಇರ್ಬೋದು. ಅಬ್ಬಬ್ಬಬ್ಬಬ್ಬ, ಏನು ರೋಷಾವೇಶ, ಏನು ಭಕ್ತಿ, ಏನು ಭಾವ, ಹೇಳೋದಕ್ಕೆ ಅಸಾಧ್ಯ. ಇಷ್ಟು ಭಾವ ಭಕ್ತಿಗಳು ಇಲ್ಲಿ ತುಂಬ್ತಾ ಇರುವಂಥದ್ದು. ಇವರೆಲ್ಲರ ಆರೋಪಗಳು ಏನು ಅಂತ ಹೇಳಿದ್ರೆ, ಶ್ರೀ ಕ್ಷೇತ್ರದ ಬಗ್ಗೆ ಮತ್ತು ಅಲ್ಲಿನ ಧರ್ಮಾಧಿಕಾರಿಗಳು ಮತ್ತು ಅವರ ಕುಟುಂಬದ ಬಗ್ಗೆ ಇಲ್ಲಿ ಆರೋಪಗಳನ್ನು ಮಾಡ್ತಾ ಇದ್ದಾರೆ, ವೈಯಕ್ತಿಕವಾಗಿ ಟಾರ್ಗೆಟನ್ನು ಮಾಡ್ತಿದ್ದಾರೆ ಅಂತ ಹೇಳಿ. ಓಕೆ ಫೈನ್, ಅದು ತಪ್ಪೆ, ಅದರಲ್ಲೇನು ಕೂಡ ಎರಡನೇ ಮಾತಿಲ್ಲ, ಅದಕ್ಕೆ ಬೆಂಬಲ ಕೊಡುವಂಥ ವಿಚಾರನೇ ಇಲ್ಲ. ಆದರೆ ಅಲ್ಲಿ ನಡೆದಿದೆ ಎನ್ನಲಾದಂಥ ನೂರಾರು ಜನ ಹೆಣ್ಮಕ್ಳ ಮೇಲಿನ ದೌರ್ಜನ್ಯಕ್ಕೆ ಇವ್ರು ಯಾರಲ್ಲೂ ಕೂಡ ಉತ್ತರನೇ ಇಲ್ಲ. ಸೌಜನ್ಯ ಪ್ರಕರಣಕ್ಕೆ ಉತ್ತರ ಇಲ್ಲ, ಇನ್ನುಳಿದಂಥ ಪ್ರಕರಣಕ್ಕೆ ಉತ್ತರ ಇಲ್ಲ. ಯಾಕೆ? ಅವ್ರು ಯಾರೂ ಕೂಡ ಇವ್ರ ಮನೆಯ ಹೆಣ್ಮಕ್ಳಲ್ಲ ಅಲ್ವಾ? ಇವ್ರ ಮನೆಯಿಂದ ಯಾರೂ ಕೂಡ ಆ ರೀತಿ ನಾಪತ್ತೆ ಆಗಿಲ್ಲ ಅಲ್ವಾ? ಹಾಗಾಗಿ ಅವ್ರಿಗೆ ಆ ನೋವು ಅರ್ಥ ಆಗೋದಿಲ್ಲ. ಇನ್ನು ಕಾಂಗ್ರೆಸ್ನ ವಿಚಾರಕ್ಕೆ ಬಂದರೆ DCM DK Shivakumar ಅವರಿಂದ ಹಿಡಿದು ಕೆಲವು ನಾಯಕರಿಗೆ ಇಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತೇಳಿ ಗೊತ್ತಾಗ್ತಿಲ್ಲ. ಹಾಗಾಗಿ ಗೊಂದಲದಲ್ಲೂ ಕೂಡ ಇದ್ದಾರೆ. ಜೊತೆಗೆ ಒಂದಷ್ಟು ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಅದನ್ನು ಕಂಪ್ಲೀಟಾಗಿ BJP negative portrait ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ.
ಇನ್ನೊಂದು ವರ್ಗ ಈ ಹೋರಾಟವನ್ನು ಮುಂಚೂಣಿಗೆ ತಂತಲ್ಲ, ಆ ವರ್ಗದ ವಿರುದ್ಧನೇ ಇಲ್ಲಿ ಬಿಜೆಪಿಯ ಒಂದಷ್ಟು ಜನ ನಾಯಕರು ಈಗ ಟಾರ್ಗೆಟ್ ಅನ್ನು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗೆ ಅವರ ಉದ್ದೇಶ, ಹೀಗೆ ಇವರ ಉದ್ದೇಶ ಅಂತ ಹೇಳಿ. ಅದಕ್ಕೆ ಸರಿಯಾಗಿ ಈ ಮಾಸ್ಕ್ ಮ್ಯಾನ್ ತೋರಿಸ್ತಿದ್ದಂತಹ ಜಾಗಗಳೇನಿದ್ದಾವೆ, ಇಲ್ಲಿ ನಾನು ಹೆಣವನ್ನು ಹುತ್ತಿಟ್ಟಿದ್ದೇನೆ, ಅಲ್ಲಿ ಹೆಣವನ್ನು ಹುತ್ತಿಟ್ಟಿದ್ದೀನಿ ಅಂತ ಹೇಳ್ತಿದ್ದೆ ನೋಡಿ, ಅಲ್ಲೂ ಕೂಡ ಏನು ಸಿಗದೆ ಇರುವಂಥದ್ದು. ಇದೆಲ್ಲವೂ ಕೂಡ ಒಂದಕ್ಕೊಂದು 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 ಲಿಂಕ್ ಆಗ್ತಿದೆ. ಈಗ ವಿಧಾನಸಭೆಯಲ್ಲಿ ಗುರುವಾರ ಬಹುತೇಕ ಧರ್ಮಸ್ಥಳದ ವಿಚಾರ ಚರ್ಚೆ ಆಯಿತು. ಆದರೆ ಈ ಎಲ್ಲ ವಿಚಾರಗಳ ಬಗ್ಗೆ ಅಂತಿಮವಾಗಿ ಗೃಹ ಸಚಿವರು ಕೊಟ್ಟಂತ ಒಂದು ಉತ್ತರ ಎಲ್ಲರ ಬಾಯನ್ನು ಮುಚ್ಚಿಸ್ತು. ಹೌದು, ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಮವಾರ ಸದನದಲ್ಲಿ ವಿವರವಾದಂಥ ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗೃಹ ಸಚಿವರು ಸ್ಪಷ್ಟನೆಯನ್ನು ಕೊಟ್ಟರು. ಜೊತೆಗೆ ಒಂದು ಮಾಹಿತಿಯ ಪ್ರಕಾರ ಈಗಾಗಲೇ ಮಧ್ಯಂತರ ವರದಿಯನ್ನು ಕೊಡಲಾಗಿದೆ. ಯಾರಿಗೆ? ಗೃಹ ಸಚಿವರಿಗೆ. ಬಹುತೇಕ ಮಧ್ಯಂತರ ವರದಿಯ ಕೆಲವು ಅಂಶಗಳು ಗೃಹ ಸಚಿವರಿಗೆ ಕೊಡಲಾಗಿದೆ. ಇನ್ನಷ್ಟು ಅಂಶಗಳನ್ನು ಸೇರಿಸಿ ಭಾನುವಾರ ಈ ವರದಿ ಗೃಹ ಸಚಿವರ ಕೈ ಸೇರುವಂಥ ಸಾಧ್ಯತೆ ಇದೆ. ಹಾಗಾಗಿ ಸೋಮವಾರ ಇದಕ್ಕೆ ಉತ್ತರವನ್ನು ಕೊಡ್ತೇನೆ ಎನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಟ್ the same time ಸರ್ಕಾರಕ್ಕೂ ಕೂಡ ಗುಪ್ತಚರ ಇಲಾಖೆಯಿಂದ ಒಂದು ಮಾಹಿತಿ ಸಿಕ್ಕಿದೆ. ಏನು, ಈ ಪ್ರಕರಣವನ್ನು ಬಿಜೆಪಿ ಲಾಭವಾಗಿ ಬಳಸಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡುತ್ತೆ, ನೀವು ಸರ್ಕಾರದವರು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ, ಈ ಪ್ರಕರಣದಲ್ಲಿ ಒಂದು ಸ್ಟ್ಯಾಂಡನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ ಅನ್ನೋಂಥ ವಿಚಾರವನ್ನು ಈಗಾಗಲೇ ಗೃಹ ಇಲಾಖೆಗೆ ಸೂಚನೆಯನ್ನು ಕೊಡಲಾಗಿದೆ ಗುಪ್ತಚರ ಇಲಾಖೆಯಿಂದ. ಹಾಗೆಯೇ ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಪ್ರಮುಖವಾಗಿ ಧರ್ಮಸ್ಥಳ ಪ್ರಕರಣ ಇದೆಯಲ್ಲ, ಈ ಧರ್ಮಸ್ಥಳ ಪ್ರಕರಣವನ್ನು ಬೇರೆ ಬೇರೆ ಆಯಾಮದಲ್ಲಿ ನೋಡ್ತಿರೋರೇ ಹೆಚ್ಚು. ಈಗ ನಿಯಮ 69ರ ಅಡಿಯಲ್ಲಿ ಸದನದಲ್ಲಿ ಚರ್ಚೆ ಆದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ಮಾತನಾಡಿದಂಥ ಬಿಜೆಪಿಯ ಶಾಸಕರುಗಳು ಆಡಿದಂಥ ಒಂದೊಂದು ಮಾತುಗಳು ಕೂಡ ಇದರ ಹಿಂದೆ ಬೇರೆಯದೇ ಉದ್ದೇಶ ಇದೆ ಅನ್ನೋದು ಸ್ಪಷ್ಟವಾಗಿ ಸಾರಿ ಹೇಳುವಂತೆ ಇತ್ತು. ಇನ್ನು ಈ ವಿಚಾರದ ಬಗ್ಗೆ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಯಾರ ಒತ್ತಡಕ್ಕೂ ಕೂಡ ಮಣಿಯೋದಿಲ್ಲ. ಧರ್ಮಸ್ಥಳದ ಬಗ್ಗೆ ನಿಮಗೆಷ್ಟು ಭಕ್ತಿ ಇದೆಯೋ ಅಷ್ಟೇ ಭಕ್ತಿ ಭಾವ ನಮಗೂ ಕೂಡ ಇದೆ ಅನ್ನೋದನ್ನ ಸ್ಪಷ್ಟ ಸರ್ಕಾರದ ಪರವಾಗಿ ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಅಟ್ the same time ಇನ್ನೊಂದು ಮಾತನ್ನು ಕೂಡ DK Shivakumar ಹೇಳಿದ್ದಾರೆ. ಇದರ ಹಿಂದೆ ಷಡ್ಯಂತ್ರ ಇದೆ, ಇದೊಂದು ಖಾಲಿ ಡಬ್ಬ, ಧರ್ಮಸ್ಥಳ ನಮ್ಮ ಭಕ್ತಿಯ ಕೇಂದ್ರ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಅಲ್ಲಿ ಒಂದವರ ಸೂಕ್ಷ್ಮ ಮಾತುಗಳು ಗೊತ್ತಾಗುತ್ತೆ, ಏನು ಇದನ್ನು ಮ್ಯಾನೇಜ್ ಮಾಡಲಿಕ್ಕೂ ಕೂಡ ಟ್ರೈ ಮಾಡ್ತಿದ್ದಾರೆ ಅಂತೇಳಿ. ಅಟ್ the same time ಧರ್ಮಸ್ಥಳದ ಮೇಲೆ ಅಥವಾ ಧರ್ಮಸ್ಥಳದ ದೇವಸ್ಥಾನದ ಮೇಲೆ ಇಲ್ಲಿ ಯಾವ ವ್ಯಕ್ತಿಗೂ ಕೂಡ ವೈಯಕ್ತಿಕವಾಗಿ ಈ ಪ್ರಕರಣದ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಿರೋರಿಗೆ ವೈಯಕ್ತಿಕವಾಗಿ ಯಾವ ಟಾರ್ಗೆಟ್ ಕೂಡ ಇದ್ದಂತೆ ಕಾಣಿಸ್ತಿಲ್ಲ. ಅಲ್ಲಿ ಹೆಸರನ್ನು ಪ್ರಸ್ತಾಪ ಮಾಡಿರ್ಬೋದು, ಅದಕ್ಕೆ ನಾನಾ ಕಾರಣಗಳಿರ್ತವೆ, ಅದರ ಹಿನ್ನೆಲೆಯ ಕಾರಣಗಳು ಸಾಕಷ್ಟಿದ್ದಾವೆ. ಅದನ್ನು ನಾನು ಹೇಳಬೇಕು ಅಂತ ಹೇಳಿದ್ರೆ ಬಹುಶಃ ಇನ್ನೊಂದು ಸುದೀರ್ಘವಾದಂಥ ವಿಡಿಯೋನೇ ಮಾಡಬೇಕಾಗುತ್ತೆ. ಬಿಡಿ, ಇನ್ನೊಂದು ದಿನ ಅದನ್ನು ಹೇಳ್ತೀನಿ ಯಾಕೆ ಅಂತೇಳಿ. ಬಟ್ ಈ ವಿಚಾರಕ್ಕೆ ಬರೋದಾದರೆ ಇಲ್ಲಿ ಆತ ಮಾಸ್ಕ್ ಮ್ಯಾನ್ ಇದ್ದಾನಲ್ಲ, ಆತ ಬಂದು ಹೇಳಿರುವಂತಹ ಒಂದಷ್ಟು ಮಾತುಗಳು ಇರ್ಬೋದು, ಜೊತೆಗೆ ಇದರ ಬಗ್ಗೆ ತನಿಖೆ ಸಾಗ್ತಿರುವಂಥ ರೀತಿ ಇರ್ಬೋದು, ಇವೆಲ್ಲವೂ ಕೂಡ ಬೇರೆಯದೇ ರೀತಿಯದ್ದು. ಆದರೆ ಇಲ್ಲಿ ಸತ್ಯ ಹೊರಗಡೆ ಬರಬೇಕಲ್ಲ. ಈಗ ಎಷ್ಟು ದಿನ ಅಂತ ಹೇಳ್ಬಿಟ್ಟು ಸರಿ ನಾನೇ ಇವಾಗಪ್ಪ ಕಳ್ಳ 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 ಅಂತೇಳಿ ಹೇಳ್ತಾ ಇದ್ರೆ ನನಗೂ ಕೂಡ ಬೇಸರ ಆಗಲ್ವಾ? ಒಂದಲ್ಲ ಒಂದು ದಿನ ನಾನು ಕಳ್ಳನ ಅಲ್ವಾ ಅನ್ನೋದು ಜಗತ್ತಿಗೆ ಗೊತ್ತಾಗಬೇಕು, ಕರೆಕ್ಟ್ ಅಲ್ವಾ?
ಆತ ಕಳ್ಳನೋ ಹೌದೋ ಅಲ್ವೋ ಅಂತೇಳಿ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಅಥವಾ ನಾನೇ ಕಳ್ಳ ಹೌದೋ ಅಲ್ವೋ ಅಂತ ಹೇಳಿ ಗೊತ್ತಾಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದಂಥ ತನಿಖೆ ನಡಿಬೇಕು. ತನಿಖೆ ನಡೆದು ನಂತರ ಅದಕ್ಕೆ ಸಂಬಂಧಪಟ್ಟಂಥ ತೀರ್ಪು ಸಿಗಬೇಕು. ನಾನು ಕಳ್ಳ ಅಂತೇಳಿ ಪ್ರೂವ್ ಮಾಡಲಿಕ್ಕೆ ಯಾರ ಹತ್ರ ಆದರೂ ಒಂದು ಗಟ್ಟಿ ಎವಿಡೆನ್ಸ್ ಇರಬೇಕು. ಅದಿಲ್ಲ ಅಂತ ಹೇಳಿದ್ರೆ ಅದು ಪ್ರೂವ್ ಆಗೋದಿಲ್ಲ. ಹಾಗೇನೆ ಸುಮ್ಮನೆ ಮಸಿ ಬಳಿಯುವಂತಹ ಕೆಲಸವನ್ನು ಯಾರು ಕೂಡ ಮಾಡಬಾರದು. ಇಲ್ಲೂ ಕೂಡ ಹಾಗೆ, ಯಾರು ಕೂಡ ಸುಮ್ಮನೆ ಅಪಚಾರ ಎಸಗುವಂಥ ಕೆಲಸವನ್ನು ಮಾಡೋದು ಬೇಡ. ನಿಜವಾದಂಥ ಆರೋಪ ದೃಢವಾಯಿತು ಅಂತ ಹೇಳಿದ್ರೆ ಅಲ್ಲಿ ಗೊತ್ತಾಗುತ್ತೆ. ಇಲ್ವಾ ಕ್ಲೀನ್ ಚೀಟ್ ಅಲ್ವಾ? ಆ ಕ್ಲೀನ್ ಚೀಟ್ ಸಿಕ್ಕಿದ ತಕ್ಷಣ ಬಿಟ್ಬಿಡ್ತಾರಾ? ಖಂಡಿತವಾಗ್ಲೂ ಇಲ್ಲ.
ಯಾರು ಸುಳ್ಳು ಆಪಾದನೆ ಮಾಡ್ತಾರೆ, ಯಾರು ಅಸತ್ಯ ಮಾಡ್ತಾರೆ, ಅಂಥವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳೋದಕ್ಕೂ ಕೂಡ ಇವತ್ತು ಅವಕಾಶ ಇದೆ.
ಪರಮೇಶ್ವರ್ ಅದನ್ನೇ ಹೇಳಿದ್ದು. ಆತ ಸುಳ್ಳು ಹೇಳಿದಾನೆ ಅಂತ ಹೇಳಿದ್ರು ಕೂಡ ಆತನನ್ನ ಬಿಡೋದಿಲ್ಲ, ಆತ ಸತ್ಯ ಹೇಳಿದ್ರು ಕೂಡ ಆತನನ್ನ ಬಿಡೋದಕ್ಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಆತ ಮಾಡಿರೋದು ಕೂಡ ಕಾನೂನಿನ ಪ್ರಕಾರ ಅಕ್ಷಮ್ಯ ಅಪರಾಧದಂತ ಆಗುವಂತಹ ಕೃತ್ಯವನ್ನೇ.
ಅದರಿಂದ ಸುಲಭನಾಗಿ ಯಾರೋ ಏನೋ ಹೇಳಿದ್ರು, ತಪ್ಪು ದಾರಿಗೆ ತಗೊಂಡು ಹೋದ್ರು ಅದನ್ನ ಅಂತ ಹೇಳಿ ತಿಳ್ಕೊಳ್ಳೋದು ಬೇಡ.
ಆತನೇ ಈ ದೇಹಗಳನ್ನು ಹೂತಿಟ್ಟಿದ್ದಾನೆ ಅಂತ ಆದರೂ ಕೂಡ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಯಾವುದೇ ರೀತಿಯಾದಂತಹ ಬೆಳವಣಿಗೆ ನಡೆದರೂ ಕೂಡ ಅದರ ನಂತರ ಸಾಕಷ್ಟು ಬೇರೆ ಬೇರೆ ಆಯಾಮಗಳನ್ನ ಈ ಪ್ರಕರಣ ಪಡೆದುಕೊಳ್ಳುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಅಟ್ the same time ಹೊಸ ಹೊಸ ಜನರು ಕೂಡ ಬರ್ತಾ ಇರುವಂಥದ್ದು. ಈಗ ನೋಡಿ, ಮತ್ತೆ ಒಂದು ಫ್ಯಾಮಿಲಿ ಬಂದಿದೆ. ನಮ್ಮ ಮನೆಯಿಂದ ಬಂದಂತಹ ಹೆಣ್ಮಗಳು ಕಾಣೆಯಾಗಿದ್ದಾಳೆ ಅಂತೇಳಿ ಸುಮಾರು 12 ವರ್ಷದ ಹಿಂದೆ ಇಲ್ಲಿಗೆ ಬಂದಿದ್ರು, ಕಾಣೆಯಾಗಿದ್ದಾಳೆ, ವಾಪಸ್ ಬಂದಿಲ್ಲ. ಅವ್ರ ಜೊತೆಗೆ ಬಂದಂತಹ ಲೇಡಿ ಹತ್ರ ಕೇಳಿದ್ರೆ ಅವ್ರು ಸರಿಯಾಗಿ ಸ್ಪಂದಿಸ್ತಿಲ್ಲ, ಈ ಮಾತು ಕೂಡ ಆಡ್ತಿಲ್ಲ, ದಯವಿಟ್ಟು ಅವರನ್ನು ಹುಡುಕಿ ಕೊಡಿ ಅಂತ ಹೇಳ್ಬಿಟ್ಟು SIT ಮುಂದೆ ಒಂದು ಫ್ಯಾಮಿಲಿ ಬಂದು ದೂರನ್ನು ಕೊಟ್ಟಿದೆ. ಈ ರೀತಿ ಈ ಪ್ರಕರಣ ಏನಿದೆ, ಆರಂಭದಲ್ಲಿ ಇದ್ದಂತಹ ರೀತಿಗೂ ಈಗ ಹೋಗ್ತಿರುವಂತಹ ರೀತಿಗೂ ಅಜಗಜಾಂತರ ಇದೆ ರೀ. ಸಾಕಷ್ಟು ಜನ ಬಂದು ದೂರನ್ನು ಕೊಡ್ತಿದ್ದಾರೆ. ಅವ್ರು ದೂರು ಕೊಡ್ತಿರೋದು ಕೆಲಸ ಇಲ್ಲದೆ ದೂರು ಕೊಡ್ತಿದ್ದಾರಾ ಅಥವಾ ಸುಮ್ಮನೆ ಬಂದು ದೂರು ಕೊಡ್ಲಿಕ್ಕೆ ಸಾಧ್ಯನಾ? ಈಗ ಸುಜಾತಾ ಭಟ್ ಬಗ್ಗೆನೇ ಒಂದಷ್ಟು ಆರೋಪಗಳನ್ನು ಹೊರಿಸಿದ್ರು ಕೆಲವರು. ಹಾಗಾದ್ರೆ ಆ ವ್ಯಕ್ತಿನೇ ಸುಳ್ಳು ಅನ್ನೋ ರೀತಿಯಲ್ಲಿ, ಅನನ್ಯ ಭಟ್ ಅನ್ನುವಂತಹ ಆ ಹುಡುಗಿನೇ ಸುಳ್ಳು ಅನ್ನೋ ರೀತಿಯಲ್ಲೂ ಕೂಡ ಹೇಳ್ತಿದ್ದಾರೆ. ಆ ರೀತಿ ಎಲ್ಲಾ ವಿಚಾರವನ್ನು ಕೂಡ ನೀವು ನೆಗೆಟಿವ್ ಆಗಿ ತೆಗೆದುಕೊಳ್ತಾ ಹೋದ್ರೆ ನೆಗೆಟಿವೇ. ಇಲ್ಲಿ ಎಲ್ಲರೂ ಕೂಡ ಆಗ್ರಹ ಅಂದ್ರೆ ಈ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು ಅಥವಾ ಈ ಪ್ರಕರಣದಲ್ಲಿ ಕ್ಲಾರಿಟಿ ಸಿಗಬೇಕು ಅನ್ನುವಂತಹ ಪ್ರತಿಯೊಬ್ಬರದ್ದು ಕೂಡ ಆಗ್ರಹ ಏನೋ, ನಡೀಲಿ, ತನಿಖೆ ನಡೀಲಿ, ಆತ ಹೇಳಿದಂತೆ ಅಲ್ಲಿ ಹೆಣಗಳನ್ನು ಹೂತಿದ್ದೇ ಹೌದು ಅಂತ ಆದ್ರೆ ಅದಕ್ಕೆ ಸೂಕ್ತವಾದಂಥ ತನಿಖೆ ನಂತರ ನಡೆಯುತ್ತೆ. ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿದ್ರೆ ತುಂಬಾ ಒಳ್ಳೇದಲ್ವಾ, ತುಂಬಾ ಒಳ್ಳೆ ಕ್ಲೀನ್ ಚಿಟ್ ಅಲ್ವಾ. ಈ ರೀತಿ ಒಂದು ಆರೋಪ ಬಂದಿತ್ತು, ಆ ಆರೋಪ ಹುಸಿ ಆಯಿತು ಅಂತ ಹೇಳಿ ಆಗುತ್ತಲ್ಲ, ನಂತರ ಆತನ ಮೇಲೆ ಆಕ್ಷನ್ ಆಗುತ್ತಲ್ವಾ. ಇದು ಯಾಕೆ ಯಾರಿಗೂ ಕೂಡ ಅರ್ಥ ಆಗ್ತಿಲ್ಲ ಅನ್ನೋದೇ ಗೊತ್ತಾಗ್ತಿಲ್ಲ. ವಾಟೆವರ್ ಸ್ನೇಹಿತರೆ, ಇದಕ್ಕೊಂದು ಕನ್ಕ್ಲೂಷನ್ ಸಿಗಬೇಕು ಅಂತ ಹೇಳಿದ್ರೆ ಆದಷ್ಟು ಬೇಗ ತನಿಖೆ ಮುಗಿಬೇಕು. ಆದಷ್ಟು ಬೇಗ ತನಿಖೆ ಮುಗಿದು ನಂತರ ವರದಿ ಸಲ್ಲಿಕೆ ಆದ ಬಳಿಕನೇ ಇದಕ್ಕೊಂದು ಕ್ಲಾರಿಟಿ ಸಿಗುತ್ತೆ. ಈಗ ಕುತೂಹಲ ಇರುವಂಥದ್ದು, ಮಧ್ಯಂತರ ವರದಿ ಸೋಮವಾರದ ಒಳಗೆ ಸರ್ಕಾರದ ಕೈ ಸೇರುತ್ತಾ? ಮಧ್ಯಂತರ ವರದಿಯಲ್ಲಿ ಏನೆಲ್ಲ ಅಂಶಗಳಿರುತ್ತೆ? ಪರಮೇಶ್ವರ್ ಉತ್ತರವನ್ನು ನೀಡುವಂಥ ಸಂದರ್ಭದಲ್ಲಿ ಏನೆಲ್ಲ ಹೇಳ್ಬೋದು, ಗೃಹ ಸಚಿವರು ಏನೆಲ್ಲ ಹೇಳ್ಬೋದು, ಇದೀಗ ಸದ್ಯಕ್ಕಿರುವಂಥ ಕುತೂಹಲ. ಬಟ್ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಮಿಡ್ಲಲ್ಲಿ ನಿಮಗೇನು ಅನಿಸುತ್ತೆ, ಏನು ಆಗ್ತಿರಬಹುದು ಅಂತೇಳಿ ನಿಮ್ಗೆ ಅನಿಸುತ್ತೆ? ಈ ಇಡೀ ಪ್ರಕರಣ ಹೋಗ್ತಿರುವಂತಹ ರೀತಿ ನೀತಿಯನ್ನು ನೋಡಿದ್ರೆ ನಿಮಗೆ ಅನಿಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಚಾನಲ್ಗೆ.